ಮತ್ತೆ ಮಕ್ಕಳ, ಹೆಂಗ್ ನಡೀತಿದೆ ನಿಮ್ ಸ್ಕೂಲು? ತಾತ ತಾತ, ನಮ್ ಸ್ಕೂಲು ನಡೀತಿಲ್ಲ, ನಿಂತಲ್ಲೇ ನಿಂತಿದೆ. ಅದು ಬಿಲ್ಡಿಂಗು, ಅದಕ್ಕೇನ್ ಕಾಲಿದ್ಯಾ ನಡಿಯಕ್ಕೆ? ಏ ಗಿರೀಶ, ಬಾಯಿ ಮುಚ್ಕೊಂಡ್ ಕುತ್ಕೊಳ. ನಾನು ಶಾಲೆ ಎಲ್ಲ ಹೆಂಗಿದೆ, ಓದು ಬರ ಎಲ್ಲ ಚೆನ್ನಾಗಿ ಮಾಡ್ತೀರಾ ಅಂತ ಕೇಳಿದ್ದು. ನನ್ನ ಹತ್ರನೇ ತಲೆಹರಟೆ ಮಾತಾಡಕ್ ಬಂದ್ಬಿಟ್ಟ. ತಾತ, ಇವನ್ ಬರೀ ತಲೆಹರಟೆ ಮಾತಾಡ್ತಾನೆ. ಇವನಿಗೆ ತಿಂಡಿ ತಗೊಳಕ್ ದುಡ್ಡು ಕೊಡ್ಬೇಡ ತಾತ, ನನಗ್ ಮಾತ್ರ ಕೊಡು, ನಾನ್ ತಲೆಹರಟೆನೆ ಮಾಡಲ್ಲ. ಮತ್ತೆ ಚುಪ್ಪಿ, ನಿಮ್ ಹೆಡ್ ಮೇಡಮ್ ಹೆಂಗಿದಾರವ? ಅವರು ನನ್ ಜೊತೆ ಓದ್ದವರು, ಚೆನ್ನಾಗಿದ್ದಾರೆ ತಾನೇ? ಇರು ತಾತ, ಅಜ್ಜಿಗೆ ಹೇಳ್ತೀನಿ ಹೆಡ್ ಮೇಡಮ್ ಬಗ್ಗೆ ವಿಚಾರಿಸ್ತಿದ್ದೆ ಅಂತ. ಹಲೋ, ಹಾ ವಿಶಾಲ್ ಆಂಟಿ, ಹೇಳಿ ಹೇಳಿ. ಓ, ಮನೆಗೆ ಬರ್ತೀರಾ? ಎಲ್ಲರೂ ಬರ್ತೀರಾ? ಓ, ಊಟ ಮಾಡ್ಕೊಂಡೆ ಹೋಗಿರಂತೆ ಬಿಡಿ. ಸುಬ್ಬಿ, ನನ್ನ ಮೊಮ್ಮಗನ ಮದ್ವೆದು ಕಾರ್ಡ್ ಕೊಡಕ್ ಬರ್ತಿರೋದು. ಊಟಕ್ಕೆಲ್ಲ ಇರಲ್ಲ, ನಾವು ತುಂಬಾ ಕಡೆ ಕಾಗದ ಕೊಡ್ಬೇಕು. ಹಂಗಾಗಿ ಟೀ ಮಾಡು ಸಾಕು, ಕುಡ್ಕೊಂಡು ಹೋಗ್ಬಿಡ್ತೀವಿ. ಸರಿ, ಹಂಗಾದ್ರೆ ಬೇಗ ಬನ್ನಿ, ನಿಮ್ಗೋಸ್ಕರ ಟೀ ಮಾಡಿಟ್ಟಿರ್ತೀನಿ. ಅಪರೂಪಕ್ಕೆ ಬರ್ತೀಯಾರೆ ನೆಂಟ್ರು, ಹಂಗಾಗಿ ಒಂಚೂರು ಟೀ ಮಾಡ್ತೀನಿ, ಪಕೋಡ ಮಾಡ್ತೀನಿ ಬೇಗ ಬೇಗ. ಓ, ಈಗಿನ ಮಕ್ಳು ಬಹಳ ಡೇಂಜರಸ್. ಒಂದ್ ಮಾತಾಡಿದ್ರೆ ಇನ್ನೊಂದ್ ಮಾತಾಡ್ತವೆ. ಏನಾದ್ರೂ ಹೇಳಿದ್ರೆ ನನ್ ಬುಡಕ್ಕೆ ಬರ್ತಾವ ಹಂಗೆಯ. ಏನಿ ಏನಿ, ಬೇಗ ಹೋಗಿ ಅಂಗಡಿಯಿಂದ ರೆಡ್ ಲೇಬಲ್ ತಗೊಬನ್ನಿ. ನಮ್ ವಿಶಾಲ್ ಆಂಟಿ ಬರ್ತಾವಳೆ ಮನೆಗೆ. ಅವಳು, ಅವಳ ಮೊಮ್ಮಗ, ಗಂಡ ಎಲ್ಲ ಬರ್ತಾವ್ರೆ. ಓ ಹೌದೇನೆ ಸುಬ್ಬಿ, ಬಹಳ ಅಪರೂಪಕ್ಕೆ ಬರ್ತಾವ್ರೆ. ಆ ಜೊತೆಗ್ ನೆಂಚಕ್ ಏನ್ ಮಾಡ್ತೀಯೇ? ಹ್ಞೂ, ಜೊತೆಗ್ ನೆಂಚಕ್ ಒಂಚೂರು ಬಜ್ಜಿನ ಪಕೋಡನ ಮಾಡೋಣ ಅಂತ ಅನ್ಕಂತಿದೀನ್ ಕಣಿ. ಹಂಗೆ ಬರ್ತಾ ಒಂಚೂರು ಕಡ್ಲೆ ಹಿಟ್ಟು ಹಿಡ್ಕೊ ಬನ್ನಿ. ಅಯ್ಯೋ ನಿನ್ ಮಕ್ಕ ಕಲೆಯ, ಏ ಬಜ್ಜಿ ಪಕೋಡ ಸೂಟ್ ಹಾಕಲ್ಲ, ಅದ್ಯಾವನ್ ತಿಂತಾನೆ. ಬರ್ತಾ 1 ಕೆಜಿ ಚಿಕನ್ ಹೊಡ್ಸ್ಕೊ ಬರ್ತೀನಿ. ಚೆನ್ನಾಗಿ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಎಲ್ಲ ರುಬ್ಬಿ ಅದೇನೋ ಬೆಳ್ಳುಳ್ಳಿ ಕಬಾಬ್ ಅಂತ ಮಾಡ್ತಾರಲ್ಲ, ಅದನ್ ಮಾಡು. ನೆಂಚಕ್ಕೊಳೆ ಸಖತ್ತಾಗಿರುತ್ತೆ. ಏ ಎಣ್ಣೆಗೆ ಯಾವನಾದ್ರೂ ಬಜ್ಜಿ ಪಕೋಡ ನೆಂಚ್ತಾನ? ಈಗ್ಲೇ ಹೋಗಿ ರೆಡ್ ಲೇಬಲ್ ಅಂದಲ್ಲ, ತಗೊಂಡೊಂದ್ ದೊಡ್ಡ ಬಾಟ್ಲಿ, ಅದ್ರ ಜೊತೆಗೆ 1 ಕೆಜಿ ಚಿಕನ್ ಹೊಡ್ಸ್ಕೊ ಬಂದ್ಬಿಡ್ತೀನಿ. ಎಣ್ಣೆ ಜೊತೆ ಕಬಾಬು, ಅದ್ರಲ್ಲೂ ಬೆಳ್ಳುಳ್ಳಿ ಕಬಾಬ್ ಸೂಪರ್ ಆಗಿರುತ್ತೆ ಕಣೆ ಸುಬ್ಬಿ. ಅಯ್ಯೋ ಅಯ್ಯೋ, ನಿನ್ ಬಾಯಿಗಲಯ್ಯ, ನಿನ್ ನ್ಯಾಲಿಗ್ ಬೀಳ. ನಾನ್ ಹೇಳ್ತಿರೋದು ಟೀ ಮಾಡೋ ರೆಡ್ ಲೇಬಲ್. ಯಾವಾಗ್ಲೂ ಎಣ್ಣೆದೆ ಜ್ಞಾನ. ಹುಡುಗ ನ್ಯಾಲಿಗ್ ಬೀಳ. ವಿಶಾಲ್ ಆಂಟಿ ಬರ್ತಾವಳೆ, ಒಂಚೂರು ಬಿಸಿ ಬಿಸಿ ಟೀ ಮಾಡ್ಬಿಟ್ಟು ಅವಳಿಗೊಂಚೂರು ಬಿಸಿ ಬಜ್ಜಿನ ಪಕಡನ ಮಾಡ್ಕೊಡೋಣ ಅಂತ ಹೇಳಿ ನಿಮಗೆ ರೆಡ್ ಲೇಬಲ್ ಟೀ ಪುಡಿ, ಆಮೇಲೆ ಅದ್ರ ಜೊತೆಗೆ ಕಡಲೆ ಹಿಟ್ಟು ತಗೊಬನ್ನಿ ಅಂತ ಹೇಳಿದ್ರೆ ಎಣ್ಣೆ ಎಣ್ಣೆ ಬಟ್ಲಿ ತಗೊಬರಕ್ ಹೊರಟ್ಬಿಟ್ರ ಆಗ್ಲೇಯಾ? ಊಹು, ಅದ್ರ ಜೊತೆಗೆ ಚಿಕನ್ ಬೇರೆ ಹೊಡ್ಸ್ಕೊ ಬರ್ತಾರಂತೆ, ಬೆಳ್ಳುಳ್ಳಿ ಕಬಾಬ್ ಏನು ನೆಂಚ್ಕೊಂಡ್ ತಿಂತ ಕುಡಿಯಕ್ಕ? ಏ ಸುಬ್ಬಿ, ಎಲ್ಲ ನಿಂದೆ ತಪ್ಪು ಕಣೆ. ಕರೆಕ್ಟಾಗಿ ಬೊಗಳ್ಬೇಕು ನೀನು, ರೆಡ್ ಲೇಬಲ್ದು ಟೀ ಪುಡಿನೇ ತಗೊಬನ್ನಿ ಅಂತ. ನಿಮಗೆ ಯಾವಾಗ್ಲೂ ಎಣ್ಣೆದೇ ಜ್ಞಾನ. ರೆಡ್ ಲೇಬಲ್ ಅಂದ ಕೂಡ್ಲೆ ನೀವು ಎಣ್ಣೆ ಅಂತ ಅನ್ಕೊಬಿಟ್ರಾ? ಏನು ನೆಂಟ್ರು ಬಂದ್ ಕೂಡ್ಲೆ ಬನ್ನಿ ಬನ್ನಿ ಕುತ್ಕೊಳ್ಳಿ, ನಿಮಗೆ ರೆಡ್ ಲೇಬಲ್ ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಲೋಟದಲ್ಲಿ ಕಾಪಿನೋ ಟೀನೋ ಹಾಕೊಡೋದ್ ಬಿಟ್ಟು ರೆಡ್ ಲೇಬಲ್ ಎಣ್ಣೆ ಹಾಕೊಡಕ್ಕಾಗತ್ತಾ ನಿಮ್ಮ ಮಾರೆಗಿಷ್ಟು? ಇವಾಗ ಇಲ್ಲೇ ನಿಂತ್ಕೊಂಡಿದ್ರೆ ನೋಡ್ತೀರಿ, ಜಾಡ್ಸ್ ಒದ್ಬಿಡ್ತೀನಿ. ಇವಾಗ ಅಂಗಡಿಗೆ ಹೋಗ್ಬಿಟ್ಟು ರೆಡ್ ಲೇಬಲ್ ಟೀ ಪುಡಿ ಅಷ್ಟೇ ತೋರ್ತೀರಾ ಇಲ್ವಾ?
ಯಾಕೆ ಬೈತೀಯ ಬುಡೆ ಸುಬ್ಬಿ, ಈಗಲೇ ಹೋಗಿ ತರ್ತೀನಿ. ನಾನು ಸುಮ್ಮನೆ ಆಸೆ ಆಗ್ಬಿಟ್ಟೆ, ಏನೋ ಇವತ್ತು ಒಳ್ಳೆ ಪಾರ್ಟಿ ನಮ್ಮ ಮನೇಲಿ ಅಂತ. <laughs> ತಾತ, ನಿಂಗೆ ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು. ಅಯ್ಯೋ, ನಂಗಂತೂ ಆಸೆ ಆಗ್ಬಿಡ್ತು ಕುಡಿಯಕ್ಕೆ. ಇವತ್ತೊಂದು ಕೆಲಸ ಮಾಡಬೇಕು, ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ಬಿಟ್ಟು ಇವತ್ತೊಂದು ಮೀಟಿಂಗ್ ಅರೇಂಜ್ ಮಾಡ್ಬಿಡ್ಬೇಕು. ಅಜ್ಜಿ, ಅಜ್ಜಿ, ಇವತ್ತು ನಮ್ಮನೇಲಿ ಬಜ್ಜಿ ಪಕೋಡ ಮಾಡ್ತೀಯಾ? ಹ್ಞೂ ಕಣ್ರೆ ಮಕ್ಕಳ, ಇವತ್ತು ನಾನು ಬಜ್ಜಿ ಪಕೋಡ ಎಲ್ಲ ಮಾಡ್ತೀನಿ. ನೆಂಟರು ಬರ್ತೀಯಾರೆ ಮನೆ ಕಾಗದ ಕೊಡಕ್ಕೆ. ಬಡಿ, ಬನ್ನಿ ಬನ್ನಿ ಬೇಗ ಇಬ್ರುವೆ. ಒಂದ್ ಕಡೆಯಿಂದ ಕಸ ಗುಡ್ಸ್ಕೊ ಬನ್ನಿ, ಅಲ್ಲಿ ಇಲ್ಲಿ ಬಿದ್ದಿರೋ ವಸ್ತುಗಳನ್ನೆಲ್ಲ ಎತ್ತಿಡಿ. ಏನ್ ಮನೆ ಹಂಟ್ಕೊಂಡಿದ್ದಾರೆ ಅಂತಾರೆ ಬಂದವ್ರು ನೆಂಟರು. ಸರಿ ಅಜ್ಜಿ, ಆಯ್ತು. ನೋಡಿದ್ರ ಮರ್ರೆ, ನೆಂಟರು ಬರ್ತಾರೆ, ಹೋಗೊಂಚೂರು ರೆಡ್ ಲೇಬಲ್ ಚಾ ಪುಡಿ ತಗೋ ಬನ್ನಿ ಅಂತ ಹೇಳಿದ್ರೆ ಅವರಿಗೆ ಎಣ್ಣೆ ಬಟ್ಲಿದೆ ಜ್ಞಾನ ಯಾವಾಗ್ಲೂ. ಸರಿ, ಹೊರಗಡೆ ಚೆನ್ನಾಗಿ ಮಳೆ ಉದುರುತ್ತಾ ಇದೆ, ಒಳ್ಳೆ ಚಳಿ ಗಾಳಿ ವೆದರು. ಈ ವೆದರಿಗೆ ಒಂದೊಳ್ಳೆ ಬಿಸಿ ಬಿಸಿ ಚಹಾ ಮಾಡ್ಕೊಂಡು ಅದ್ರ ಜೊತೆಗೆ ಖಾರ ಮೆಣಸಿನ್ಕಾಯಿ ಬಜ್ಜಿ, ಈರುಳ್ಳಿ ಬಜ್ಜಿ ಮಾಡ್ಕೊಂಡು ತಿಂದರೆ ಮಜ್ವಾಗಿರುತ್ತೆ ಅಲ್ವಾ? ಸರಿ, ನಂಗೆ ಒಳಗಡೆ ಕೆಲಸ ಇದ್ದಾವೆ. ನೀವು ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ CHUPPI's Cartoonನ ಸಬ್ಸ್ಕ್ರೈಬ್ ಮಾಡಿ. Thank you.